Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಂಬತ್ಮೂರು ಲಕ್ಷ ನಕಲಿ ಬಿಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡಿಎಚ್ಒ ಆದೇಶದಂತೆ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳ ಆರು ಜನರ ತಂಡ ಇಂದಿನಿಂದ ಮೂರು ದಿನಗಳ ಕಾಲ ಸಮಗ್ರ ತನಿಖೆ ನಡೆಸಬೇಕಿತ್ತು. ಆದರೆ ಈ ಅಕ್ರಮ ಪ್ರಕರಣದ ಪ್ರಮುಖ ರೂವಾರಿ ನಿವೃತ್ತ ನೌಕರ ಪ್ರಥಮ ದರ್ಜೆ ಸಹಾಯಕ ಮೋಹನ್ ರವರ ಜೊತೆ ಕುಳಿತು ಪಟ್ಟಣದ ಮೈಸೂರು ರಸ್ತೆಯ ಭುವನೇಶ್ವರಿ ಡಾಬಾದಲ್ಲಿ ಬಾಡೂಟ ಸವಿಯುತ್ತಿರುವುದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಟೀಕೆ ಮತ್ತು ಚರ್ಚೆಗೆ ಗ್ರಾಸವಾಗಿದೆ. ಡಾಕ್ಟರ್ ವೆಂಕಟೇಶ್ ಅವಧಿಯಲ್ಲಿ ನಡೆದಂತಹ ಎಂಬತ್ಮೂರು ಲಕ್ಷದ ಅಕ್ರಮ ನಕಲಿ ಬಿಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ ಅವಧಿಯಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಮೋಹನ್ ರವರು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದರು. ಭ್ರಷ್ಟಾಚಾರ ಆರೋಪ ಹೊತ್ತಿರುವ ವ್ಯಕ್ತಿಯ ಜೊತೆ ಕುಳಿತು ಜಿಲ್ಲಾ ಸರ್ವೇಕ್ಷಣಾ ಇಲಾಖೆಯ ಆರು ಜನ ತನಿಖಾ ತಂಡ ಅಕ್ರಮ ಮಾಡಿರುವ ವ್ಯಕ್ತಿಯ ಜೊತೆ ಕುಳಿತು ಬಾಡೂಟ ಸವಿಯುತ್ತಿರುವುದು ನ್ಯಾಯಸಮ್ಮತ ತನಿಖೆ ನಡೆಸುವುದೇ ಎಂಬುದು ಅನುಮಾನ ವ್ಯಕ್ತವಾಗಿದೆ. ಭ್ರಷ್ಟಾಚಾರ ಆರೋಪವಿರುವ ಮೋಹನ್ ರವರ ಜೊತೆ ಡಾಬಾದಲ್ಲಿ ಕುಳಿತು ವಿವಿಧ ಬಗೆಯ ಮಾಂಸಾಹಾರ ಭೋಜನ ಸವಿಯುತ್ತಿರುವ ತನಿಖಾ ತಂಡದ ಅಧಿಕಾರಿಗಳ ಮೇಲೆ ಉತ್ತಮ ತನಿಖೆ ನಿರೀಕ್ಷೆ ಊಹಿಸಲು ಸಾಧ್ಯವಿಲ್ಲವೆಂದು ಸಾರ್ವಜನಿಕರ ಆರೋಪ. ಈ ಸಂಬಂಧ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳು ಯಾವ ಕ್ರಮ ವಹಿಸುತ್ತಾರೆ ಎಂಬುದನ್ನು ಕಾದು ನೋಡಬೇಕು.
ಹ್ಞೂ
ಇನ್ನು ಏನಾರು ಮಾಡ್ಬೇಕು, ಮನೇಲಿ ಕೂತ್ಕೊಳ್ಳೋಕೆ ಆಯ್ತಿಲ್ಲ.
ಪೆನ್ ಪೆನ್ಷನ್ ಪೆನ್ಷನ್ ಬಂದಮೇಲೆ ಟೆನ್ಷನ್ ಯಾಕೆ?
ಹ್ಞೂ
ಮನೇಲಿ ಕೂತ್ಕೊಳ್ಳೋಕೆ ಆಯ್ತಿಲ್ಲ, ಏನಾರು ಮಾಡಬೇಕು ಟೈಮ್ ಪಾಸ್ಗೆ.
ಬೇರೆಯವರಿಗೆಲ್ಲ ಟೆನ್ಷನ್ ಕೊಟ್ಬಿಟ್ಟು ನೀನೊಬ್ಬ ಆರಾಮ್ ತಗೊಂಡಿದ್ದೀಯ.
ಏನು ಟೆನ್ಷನ್ ಕೊಟ್ಟಿದ್ದೀನಿ?
ಹಾಂ
ಏನು ಕೊಟ್ಟಿದ್ದೀನಿ? ಒಂದೆರಡು ರೊಟ್ಟಿನಾರು ತಿನ್ಬಾ, ಬರೋದು ಲೇಟ್ ಏನೋ ದೇವು.
ಹಾಂ ಬರ್ತಾನೆ ಬರ್ತಾವನೆ.
ಕೂತ್ಕೊ, ಒಂದೆರಡು ರೊಟ್ಟಿ ತಿನ್ನೋ.
ಇರಲಿ ಇರಲಿ ಇರಲಿ.
ಏನಿರಲಿ ಇರಲಿ.
ಹ್ಞೂ, ಅವ್ರು ಬೇರೆ, ನಮ್ಮ ಇವ್ರು ತಾನೇ ಅವರು.
ದೇವರಾಜ ಇವರು.
ಹ್ಞೂ,
ಇದು ಎಗ್ ಮಸಾಲೆ.
ಮರ್ತ್ಬಿಟ್ರಾ? ಹಾಂ, ಗೊತ್ತಾಯ್ತು ನನಗೆ.
ಆಚಾರ್ಯನ ಹೇಳಿಗ.
ಸರ್ ತಿಂತಾರೆ, ರೊಟ್ಟಿ ಆರೋಗುತ್ತೆ.
ಹ್ಞೂ,
ಬನ್ನಿ ಬನ್ನಿ.
ವೆಜ್ಜು ತಿಂತಾ ಇದೀವಿ ಸರ್, ರೊಟ್ಟಿ ಆರೋಗುತ್ತೆ.
ಸುಮ್ ಕೂತ್ಕೊಂಡ್ರೆ ಹೇಳಿ ಊಟ.
ದೇವರಾಜ್ ಬರ್ತಾವನೆ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.